Hi friends, good morning. Shashi from Davanagere. Welcome to my YouTube channel D V Shashi. So ಇವಾಗ ನಮ್ಮ ದಾವಣಗೆರೆಯಲ್ಲಿ ಮೂರನೇ ಜಾಗಕ್ಕೆ ಬಂದಿದ್ದೀನಿ ನಿಮ್ಗೆ ಗಣಪತಿ ತೋರ್ಸೋಣ ಅಂತೇಳಿ. ಸೊ ಬನ್ನಿ, ಇಲ್ಲಿ ಮೂರನೇ ಜಾಗದಲ್ಲಿ ಗಣಪತಿ ಯಾವ ಥರ ರೆಡಿ ಇದ್ದಾವೆ ಅಂತ ನಿಮಗೆ ತೋರ್ಸೋ ಪ್ರಯತ್ನ ಪಡ್ತೀನಿ. ಪ್ರೆಸೆಂಟ್ ಇವಾಗ ನೋಡಿ ಹೆವಿ ಮಳೆ ಬರ್ತಾ ಇದೆ ನಮ್ಮ ದಾವಣಗೆರೆಯಲ್ಲಿ. ಬನ್ನಿ, ಗಣಪತಿ ಯಾವ ಥರ ರೆಡಿ ಆಗಿದ್ದಾವೆ ಅಂತ ನೋಡ್ಕೊಂಡ್ ಬರೋಣ, ಎಷ್ಟು ಪೇಂಟ್ ಆಗಿದ್ದಾವೆ ಅಂತ ನೋಡ್ಕೊಂಬರೋಣ ಬರ್ರಿ. ಸೊ ಇಲ್ಲೂ ಗೊತ್ತಿಲ್ಲ ಎಷ್ಟು ಪೇಂಟ್ ಆಗಿದ್ದಾವೆ ಅಂತೇಳಿ. ಸೊ ಎಷ್ಟು ರೆಡಿ ಆಗಿದ್ದಾವೆ ತೋರಿಸ್ತೀನಿ, ಸೊ ತೋರಿಸೋ ಪ್ರಯತ್ನ ಪಡ್ತೀನಿ. ಸೊ ನೈಟ್ ಬಂದಿರೋದಕ್ಕೆ ಹಿಂಗೆ. ಸೊ ಇದು ಸ್ಟಾರ್ಟಿಂಗಲ್ಲಿ ಇರೋ ಗಣಪತಿ. ಬೈ ಕಿದರ್ಕ ದಾವಣಗೆರೆ ಕಾ ಕಿದರ್ ವಿನೋಬನಗರ. ಓ ವಿನೋಬನಗರ. ಸೊ ನಮ್ಮ ದಾವಣಗೆರೆ ವಿನೋಬನಗರ ಗಣಪತಿ ಸ್ವಲ್ಪ ಆ ಕಡೆ ತೋರಿಸ್ತೀನಿ ಬನ್ನಿ. ಸೊ ಸ್ಟಾರ್ಟಿಂಗ್ ನಮ್ಮ ದಾವಣಗೆರೆ ವಿನೋಬನಗರ ಗಣಪತಿಯಿಂದನೇ ಸ್ಟಾರ್ಟ್ ಮಾಡ್ತಾಯಿದ್ದೀವಿ. ಏನೋ ಪೇಂಟ್ ಅದೆಲ್ಲ ಆದಾಗ ಸೂಪರಾಗಿ ಬರುತ್ತೆ. ಹಾಗೆ ನಿಮಗೆ ನಮ್ಮ ದಾವಣಗೆರೆ ವಿನೋಬನಗರ ಗಣಪತಿ ಆದಮೇಲೆ ಅದರ ಎದುರುಗಡೆ ಇನ್ನೊಂದು ಗಣಪತಿ, ಇಲ್ಲಿ ಇನ್ನೊಂದು ಗಣಪತಿ ತೋರಿಸ್ತೀನಿ, ಜಸ್ಟ್ ನೋಡಿ. ಈ ಗಣಪತಿ ಜಸ್ಟ್ ನೋಡಿದೆ ಎಷ್ಟು ಅಗ್ರೆಸಿವ್ ಇದೆ ಅಂದರೆ, ಏನೋ ಪೇಂಟ್ ಏನೋ ಆಗಿಲ್ಲ, ಪೇಂಟ್ ಆಗದಂಗೆ ಈ ಸಾಕು ಇಷ್ಟು ಅಗ್ರೆಸಿವ್ ಕಾಣ್ತಾ ಇದೆ. ಇವಾಗ ಪೇಂಟ್ ಆತಂದ್ರೆ ನಿಜ ಸೂಪರಾಗಿ ಕಾಣುತ್ತೆ. ಒಂಥರ ನನಗೆ ಮಟ್ಟಿಗೆ ದೃಷ್ಟಿ ಗಣಪತಿ ಅಂತ ಬರುತ್ತಲ್ಲ, ಸೊ ಆ ಇದರಲ್ಲಿ ಏನೋ ಕಾನ್ಸೆಪ್ಟಲ್ಲಿ ಮಾಡಿರೋದು ಇದು ಗಣಪತಿ. ಬಟ್ ದಾವಣಗೆರೆ ಹತ್ರನೇ ಇಟ್ಟಿರೋದು, ದಾವಣಗೆರೆಯಿಂದ ಐದು ಕಿಲೋಮೀಟರ್ ಅಂತೇಳಿ ಬ್ರದರ್ ಇವಾಗ ಹೇಳಿದರು. ಬಟ್ ಎಲ್ಲಿದೆ ಅಂತ ಕ್ಲಿಯರ್ ಕಟ್ಟಾಗಿ ಗೊತ್ತಿಲ್ಲ. ಬಟ್ ಗಣಪತಿ ಮಾತ್ರ ದಾವಣಗೆರೆ ಇದೆ, ದಾವಣಗೆರೆಯಿಂದ ಒಂದು ಐದು ಕಿಲೋಮೀಟರ್ ದೂರ ಹೋಗುತ್ತಂತೆ. ಸೊ ಆದರೆ ಕವರ್ ಮಾಡೋಕ್ಕೆ ಪ್ರಯತ್ನ ಪಡ್ತೀನಿ ಎಂಟೆಲ್ಲ ಆದಮೇಲೆ. ಸೊ ಆದರೆ ಪಕ್ಕಾ ಕವರ್ ಮಾಡ್ತೀನಿ. ಸೊ ಇನ್ಮೇಲೆ ನೀವು ಏನೇ ಗಣಪತಿ ನೋಡಿದ್ರೆ ಮ್ಯೂಸಿಕ್ ಕೊಡ್ತೀನಿ. ಹಾಗೆ ಮ್ಯೂಸಿಕ್ ಜೊತೆಗೆ ನಮ್ಮ ದಾವಣಗೆರೆಯಲ್ಲಿ ರೆಡಿ ಆಗ್ತಿರೋ ಗಣಪತಿಗಳನ್ನ ಎಂಜಾಯ್ ಮಾಡಿ.
ಒಂದು ಸಣ್ಣ ಒಂದು ಮ್ಯಾಟ್ರ್ ಹೇಳೋದಿತ್ತು. ಏನಪ್ಪ ಅಂದರೆ, ನನಗೆ ಏನಪ್ಪ ಖುಷಿ ಅಂದರೆ, ಇಷ್ಟು ಗಣಪತಿ ತೋರಿಸಿದ್ರಲ್ಲ ನೀವು, part one, part two, part three ಎಲ್ಲ ನೋಡ್ಕೊಂಬಂದ್ರಲ್ಲ. ಸೊ ಈ ಥರ ತೋರ್ಸೋಕೆ ನನಗೆ ಯಾಕೆ ಇಷ್ಟ ಅಂದರೆ, ಪ್ರತಿ ಒಂದು ಏರಿಯಾಕ್ಕೂ ಹೋಗಿ ನೋಡೋಕ್ಕಾಗಲ್ಲ. ನಾ ಇಷ್ಟು ಗಣಪತಿ ತೋರಿಸಿದ್ನಲ್ಲ, ಮಿನಿಮಮ್ ಅಂದ್ರೆ ಒಂದು ಸಾವಿರ ಗಣಪತಿ ಇರ್ಬೋದು, ಹಾಗೆ ಲೆಕ್ಕ ಹಾಕೊಳ್ಳಿ, ಐನೂರು ಇರ್ಬೋದು, ಸಾವಿರ ಇರ್ಬೋದು. ಬಟ್ ಎಲ್ಲ ಕಡೆಗೂ ಹೋಗಿ ಎಲ್ಲ ಗಣಪತಿ ವಿಡಿಯೋಗಳನ್ನು ಕವರ್ ಮಾಡೋಕ್ಕಾಗಲ್ಲ, ಹಾಗೆ ಎಲ್ಲರೂ ಹೋಗೋಕ್ಕಾಗಲ್ಲ. ಸೊ ಒಂದೇ ಥರ ಇದ್ದಾಗ ಇಷ್ಟು ಗಣಪತಿನ ನಾನು ನೋಡಿ ನಿಮಗೂ ತೋರ್ಸೋಣ ಒಂದು ಒಂದೇ ಒಂದು ಉದ್ದೇಶದಿಂದ ಇದು ಥರ ಹೋಗ್ತಾ ಇದ್ದೀನಿ. ನಮ್ಮ ಭಾರತದ ಹೆಮ್ಮೆ, ನಮ್ಮ ಅಯೋಧ್ಯೆ ಶ್ರೀರಾಮನ ಮೂರ್ತಿಯ ವಿಚಾರ ನೀವು ಗೊತ್ತಾಗಿರ್ಬೋದು. ಅವರು ಹೇಳ್ತಾರೆ, ಶಿಲೆನ ಕೆತ್ತಿರೋ ಶಿಲ್ಪಿ ಹೇಳ್ತಾರೆ, ನಾವು ಮೂರ್ತಿನ ಎಲ್ಲ ರೆಡಿ ಮಾಡ್ತೀವಿ, ಬಟ್ ಕಣ್ಣನ್ನು ಕೆತ್ತುವಾಗ ಮಾತ್ರ ಒಂದು ಗಳಿಗೆ ಅಂತ ಇರುತ್ತೆ. ಸೊ ಆ ಗಳಿಗೆ ಬಿಟ್ಟು ನಾವು ಯಾವುದೇ ಇದರಲ್ಲೂ ನಾವು ಇದು ಮಾಡೋಕ್ಕೋಗಲ್ಲ, ಆ ಗಳಿಗೆಯಲ್ಲೇ ನಾವು ಕಣ್ಣನ್ನು ಇದು ಮಾಡೋದು ಅಂತ ಹೇಳ್ತಾರೆ. ಸೊ ಹಾಗೆ ನೀವು ಗಣಪತಿಗಾದರೂ ಅಷ್ಟೇ, ನೀವು ಏನೇ ಮೂರ್ತಿ ರೆಡಿ ಮಾಡಿದ್ರು ಕಣ್ಣು ಬಿಡಿಸುವಾಗ ಸ್ವಲ್ಪ ಹೆಚ್ಚು ಕಮ್ಮಿ ಆದರೂ ಗಣಪತಿನೇ ಇದಾಗ್ಬಿಡುತ್ತೆ. ನೀವು ಗಣಪತಿ ಯಾವ ಥರನಾದ್ರೂ ಇರಲಿ, ಕಣ್ಣು ಶೇಪ್ ಮಾತ್ರ ಕರೆಕ್ಟ್, ಕಣ್ಣು ಅಟ್ರಾಕ್ಟಿವ್ ಬಂತು ಅಂದರೆ ಗಣಪತಿ ಗೆಲ್ತು ಅಂತಲೇ ಲೆಕ್ಕ. ಸೊ ಹಾಗಾಗಿ ಕಣ್ಣು ಮಾತ್ರ ಒಂದು ಟೈಮಿಂಗ್ಸಲ್ಲಿ ಅವರು ಬಿಡಿಸ್ತಾರೆ. ಖುಷಿ ಆಯಿತು. ಸೊ ಆದಷ್ಟು ನಿಮಗೆ ತೋರ್ಸೋಕೆ ಪ್ರಯತ್ನ ಪಟ್ಟೆ. ಓಕೆ, I hope video ನಿಮಗೆ ಇಷ್ಟ ಆಗಿರುತ್ತೆ ಅನ್ಕೊಂಡಿರ್ತೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡೋದು ಮಾತ್ರ ಮರಿಬೇಡ್ರಿ. ಸುಮ್ಮನೆ ಏನು ಗೊತ್ತಾ, ಒಬ್ರು ಹೇಳ್ತಾರೆ, ಒಬ್ರು ಕಮೆಂಟ್ ಹಾಕ್ತಾರೆ, ಬ್ರೋ ನೀವು ಬರೀ ಕಮೆ ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ಅಂತ ಹೇಳ್ತೀರಾ, ನೀವು ಗಣಪತಿ ತೋರಿಸಲ್ಲ ಅಂತೇಳಿ. ಐದು ಗಂಟೆ ಮನೆ ಬಿಟ್ಟನು ನಾನು. ಪ್ರೆಸೆಂಟ್ ಇವಾಗ ಎಂಟು ನಲ್ವತ್ತಾಗ್ತಾ ಇದೆ. ಇವಾಗ ಪ್ರೆಸೆಂಟ್ ಇವಾಗ ಎಂಟು ನಲ್ವತ್ತು. ಅಲ್ಲಿ ಲೆಕ್ಕ ಹಾಕೊಳ್ರಿ, ಮಿನಿಮಮ್ ಅಂದ್ರೆ ಮೂರು ತಾಸು. ಮೂರು ತಾಸಿಂದ ಬರೀ ಗಣಪತಿ ಕವರ್ ಮಾಡೋದೇ ಆಗ್ತಾ ಇದೆ. ಸೊ ನೀವು ಮನೆಗೆ ಹೋದಾಗ ಗೊತ್ತಾ, ಒಂದು ಕಮೆಂಟ್ ಹಾಕ್ಬಿಡ್ತೀರಾ, ಬ್ರೋ ನೀವು ಹಿಂಗೆ ನೀವು ಹಿಂಗೆ ಜಡ್ಜ್ ಮಾಡ್ಬಿಡ್ತೀರಾ. ಬಟ್ ಇಲ್ಲಿ ಕಷ್ಟ ಏನಂತ ನಮಗೆ ಗೊತ್ತಿರುತ್ತೆ. ಸೊ ದಯವಿಟ್ಟು ಗೊತ್ತಿಲ್ಲದೆ ಸುಮ್ಮ ಸುಮ್ಮನೆ ಜಡ್ಜ್ ಮಾಡೋಕೆ ಹೋಗ್ಬೇಡಿ. ನನ್ನನ್ನು ಅಂತಲ್ಲ, ಯಾವುದೇ ಕ್ರಿಯೇಟರ್ ಆಗಿರಲಿ, ಸುಮ್ಮ ಸುಮ್ಮನೆ ಗೊತ್ತಿಲ್ಲದೆ ಕೆಟ್ಟದ ಕಮೆಂಟ್ ಹಾಕೋಬೇಡಿ, ಬೇಜಾರಾಗುತ್ತೆ. ಯಾವುದೇ ಕ್ರಿಯೇಟರ್ಗಾಗಿರಲಿ ಬೇಜಾರಾಗುತ್ತೆ. ಅವ್ರ ಕಷ್ಟ ಅವರಿಗೆ ಗೊತ್ತಿರುತ್ತೆ. ಅಷ್ಟು ಕಷ್ಟ ಇದ್ರೂ ಕಷ್ಟನೆಲ್ಲ ಅನುಭವಿಸಿ ಅವ್ರು ನಿಮಗೊಂದು ವಿಡಿಯೋ ತಗೊಂಬರ್ತಾರೆ. ಆದರೆ ಒಂದು ಒಳ್ಳೆ ಮಾತು ಹೇಳಿ, ಒಂದು ಒಳ್ಳೆ ಮೆಸೇಜ್ ಮಾಡಿ, ಇಲ್ಲ ನಿಮಗೆ ಇಷ್ಟ ಆಗಲಿಲ್ಲ ಅಂದ್ರೆ ಸುಮ್ಮನೆ ಬಿಡ್ರಿ, ಟೆನ್ಷನ್ ಅನ್ನೋಕೆ ಹೋಗ್ಬೇಡ್ರಿ, ಯಾವುದೇ ಕಾರಣಕ್ಕೂ ರಿಪ್ಲೈ ಮಾಡೋಕೆ ಹೋಗ್ಬೇಡ್ರಿ. ಸುಮ್ಮನೆ ಯಾಕೆ ಇದನ್ನು ಮಾಡ್ತೀರಾ? ಸೊ ಓಕೆ, I hope video ನಿಮಗೆ ಇಷ್ಟ ಆಗಿರುತ್ತೆ ಅನ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡೋದು ಮಾತ್ರ ಮರೆಯಕ್ಕೆ ಹೋಗ್ಬೇಡಿ. ಸೊ ಆದಷ್ಟು ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಎಲ್ಲ ಕನ್ನಡ ಯೂಟ್ಯೂಬರ್ಸ್, ಎಲ್ಲ ಕನ್ನಡ ಕಂಟೆಂಟ್ ಕ್ರಿಯೇಟರ್ಸ್ ಎಲ್ಲರಿಗೂ ಸಪೋರ್ಟ್ ಮಾಡಿ. ನಮ್ಮ ಮನಸ್ಸು ನಮಗೆ ಒಳ್ಳೇದು ಮಾಡಿದರೆ ದೇವ್ರು ಏನಂತೀರಾ? Thanks for watching, bye bye, take care. ಇನ್ನೊಂದು ಸದರ ಮತ್ತೆ ಸಿಗ್ತೀನಿ. ಇದು ನಮ್ಮ ದಾವಣಗೆರೆ.